ಪ್ರಪಂಚ ಎತ್ತ ಸಾಗ್ತಿದೆಯೋ ಗೊತ್ತಾಗದಂತಹ ಪರಿಸ್ಥಿತಿಯಲ್ಲಿ ಇವತ್ತು ನಾವಿದ್ದೀವಿ. ಒಂದು ಕಡೆ ಕಾಮದ ಆಸೆಗಾಗಿ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ತಂದೆ ತಾಯಿಯನ್ನೇ ಮಕ್ಕಳು ಕೊಲೆ ಮಾಡ್ತಿದ್ರೆ, ಇನ್ನು ಕೆಲವರು ಅದೇ ಕಾಮಕ್ಕಾಗಿ ಹೆತ್ತ ಮಕ್ಕಳನ್ನೇ ಕೊಲ್ಲೋದಕ್ಕೂ ಹಿಂದೆ ಮುಂದೆ ನೋಡ್ತಿಲ್ಲ. ಹೀಗೆ ದಾರಿ ತಪ್ಪೋ ಕೆಲವು ಹೆಣ್ಣು ಮಕ್ಕಳಿಗೆ ಮಕ್ಕಳ ಜೊತೆಗಿನ ಸಂತೋಷಕ್ಕಿಂತ ಪರಪುರುಷನ ಜೊತೆಯಲ್ಲಿನ ಸಂತೋಷವೇ ಹೆಚ್ಚಾಗಿರುತ್ತೆ. ಮಧ್ಯಪ್ರದೇಶದಲ್ಲೂ ಇಂಥದ್ದೇ ಒಂದು ಘಟನೆ ನಡೆದಿದ್ದು, ಸತ್ತ ಮಗುವಿನ ಆತ್ಮವೇ ತಾಯಿಯನ್ನ ಜೈಲಿಗೆ ಕಳಿಸುವಂತೆ ಮಾಡಿದೆ. ಮಧ್ಯಪ್ರದೇಶದ ಗ್ವಾಲಿಯರ್ ಸಿಟಿಯ ತಾರಾಮಯಿ ಕಾಲೋನಿಯಲ್ಲಿ ಧ್ಯಾನ್ ಸಿಂಗ್ ರಾಥೋಡ್ ಅನ್ನೋ ವ್ಯಕ್ತಿ ವಾಸ ಮಾಡ್ತಿದ್ದ. ಇವನ ಹೆಂಡತಿ ಹೆಸರು ಜ್ಯೋತಿ ರಾಥೋಡ್. ಇವಳಿಗೆ 3 ವರ್ಷದ ಮಗ, 1 ವರ್ಷದ ಮಗಳಿದ್ಲು. ಧ್ಯಾನ್ ಸಿಂಗ್ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದ. ಮದುವೆ ಆದ ಸ್ವಲ್ಪ ದಿನದಲ್ಲಿ ಒಂದು ಸ್ವಂತ ಮನೆ ಮಾಡ್ಕೊಂಡು ಸುಖವಾಗಿ ಜೀವನ ನಡೆಸ್ತಿದ್ದ. ಗಂಡ ಕೆಲಸಕ್ಕೆ ಹೋದ್ಮೇಲೆ ಇಬ್ಬರು ಮಕ್ಕಳ ಜೊತೆ ಮನೆ ಕೆಲಸಗಳನ್ನ ಮಾಡ್ಕೊಂಡು ಜ್ಯೋತಿ ದಿನ ಕಳೀತಿದ್ಲು. ಬೇಜಾರಾದಾಗ ಪಕ್ಕದ ಮನೆ ಆಂಟಿ ಮನೆಗೆ ಅಂತ ಹೋಗ್ತಿದ್ಲು. ಈ ವೇಳೆ ಆಂಟಿ ಮಗ ಉದಯ್ ಇಂದೋಲಿಯಾ ಅನ್ನೋ ಹುಡುಗ ಜ್ಯೋತಿಗೆ ಪರಿಚಯವಾಗಿದ್ದ. ಆಂಟಿಯನ್ನ ಮಾತಾಡಿಸೋ ನೆಪದಲ್ಲಿ ಹೋಗ್ತಿದ್ದ ಜ್ಯೋತಿ ಉದಯ್ನ ತನ್ನ ಕಣ್ಣೋಟದಲ್ಲೇ ಕಾಮಕ್ಕೆ ಆಹ್ವಾನಿಸ್ತಿದ್ಲು. ಆದ್ರೆ ಶುರುವಿನಲ್ಲಿ ಉದಯ್ಗೆ ಇದು ಅರ್ಥವಾಗಿರ್ಲಿಲ್ಲ. ದಿನಗಳು ಕಳೆದಂತೆ ಜ್ಯೋತಿ ಆಂಟಿ ಇಲ್ಲದ ಟೈಮ್ ನೋಡ್ಕೊಂಡು ಉದಯ್ ಮನೆಗೆ ಹೋಗ್ತಿದ್ಲು. ಹೀಗೆ ಹೋದಾಗ್ಲೆಲ್ಲ ಉದಯ್ ಜೊತೆ ಮಾತು ಬೆಳೆಸ್ತಿದ್ಲು. ನಿಧಾನವಾಗಿ ಉದಯ್ಗೆ ಜ್ಯೋತಿ ಮನಸ್ಸಲ್ಲಿದ್ದ ಯೋಜನೆ ಅರ್ಥವಾಗಿತ್ತು. ಇನ್ನು ಲೇಟ್ ಮಾಡೋದು ಬೇಡ ಅಂತ ಒಂದು ದಿನ ಉದಯ್ ಹಾಗೂ ಜ್ಯೋತಿ ಮೊದಲ ಸಲ ಆ ಅನುಭವಕ್ಕೆ ಒಳಗಾಗಿದ್ರು. ಇದು ಉತ್ತುಂಗಕ್ಕೆ ಹೋಗಿ ಈ ಇಬ್ಬರ ನಡುವೆ ಅಕ್ರಮ ಸಂಬಂಧ ಶುರುವಾಗಿತ್ತು. ದೈಹಿಕ ಸುಖ ಬೇಕಾದಾಗ್ಲೆಲ್ಲ ಯಾವುದೋ ಒಂದು ನೆಪದಲ್ಲಿ ಜ್ಯೋತಿ ಆಂಟಿ ಮನೆಗೆ ಹೋಗ್ತಿದ್ಲು. ಉದಯ್ ಹತ್ರ ಕಂಪ್ಯೂಟರ್ ಕಲಿಯೋ ನೆಪ ಮಾಡ್ಕೊಂಡು ಅವನ ರೂಮ್ ಸೇರ್ಕೊಂಡು ಸಾಫ್ಟ್ವೇರ್ ಹುಡುಗನ ಜೊತೆ ಹಾರ್ಡ್ವೇರ್ ಕಲಿಯೋ ತರ ಬೆವರು ಸುರಿಸಿ ಹಾರ್ಡ್ ವರ್ಕ್ ಮಾಡ್ತಿದ್ಲು. ಇಬ್ಬರದ್ದು ಅಕ್ಕಪಕ್ಕದ ಮನೆ ಆಗಿದ್ರಿಂದ ಇವರ ಶೃಂಗಾರಕ್ಕೆ ಯಾವುದೇ ಭಂಗ ಬರ್ತಿರ್ಲಿಲ್ಲ. ಅಲ್ಲದೆ ಈ ಉದಯ್ ಯಾವಾಗ್ಲೂ ಅವನ ಪೆಂಟ್ ಹೌಸ್ ಅಲ್ಲೇ ಇರ್ತಿದ್ದ. ಜ್ಯೋತಿ ಬಟ್ಟೆ ಒಣಗಾಕೋಕೆ ಅಂತ ಟೆರೆಸ್ ಮೇಲೆ ಹೋಗಿ ಅಲ್ಲಿಂದಲೇ ಪಕ್ಕದ ಮನೆ ಮಹಡಿಗೆ ಜಂಪ್ ಮಾಡಿ ಉದಯ್ ರೂಮ್ ಸೇರ್ಕೊಂಡು ಶೃಂಗಾರದ ಹೊಂಗೆ ಮರ ಏರ್ತಿದ್ಲು. ಉದಯ್ ನಿಧಾನವಾಗಿ ಜ್ಯೋತಿ ಮನೆಗೆ ಬರೋದಕ್ಕೆ ಶುರು ಮಾಡಿದ್ದ. ಮಕ್ಕಳು ಮಲಗಿದ್ದಾರೆ ಅಂತ ಜ್ಯೋತಿ ಸಿಗ್ನಲ್ ಕೊಡ್ತಿದ್ದಂತೆ ಜ್ಯೋತಿ ಮನೆ ಮೇಲಕ್ಕೆ ಜಂಪ್ ಮಾಡಿ ಕಿಚನ್ ಮೂಲಕ ಉದಯ್ ಜ್ಯೋತಿ ಮನೆ ಸೇರ್ಕೋತಿದ್ದ. ಇತ್ತ ಮಕ್ಕಳು ಮಂಚದ ಮೇಲೆ ಮಲಗಿ ನಿದ್ದೆ ಮಾಡ್ತಿದ್ರೆ ಅತ್ತ ಅಮ್ಮ ಉದಯ್ ಮಡಿಲಲ್ಲಿ ಬೆತ್ತಲಾಗಿ ತೇಲಾಡ್ತಿದ್ಲು. ಹೀಗಿದ್ದಾಗ್ಲೇ ಉದಯ್ಗೆ ಬೇರೆ ಕಡೆ ಇದ್ದಕ್ಕಿದ್ದಂತೆ ಟ್ರಾನ್ಸ್ಫರ್ ಆಗಿತ್ತು. ಹೀಗೆ ಉದಯ್ ಕೆಲಸದ ಮೇಲೆ ಸ್ವಲ್ಪ ದಿನದ ಮಟ್ಟಿಗೆ ಬೇರೆ ಊರಿಗೆ ಹೋಗಿದ್ದ. ಈ ಸಮಯದಲ್ಲಿ ಜ್ಯೋತಿಗೆ ಅವನಿಲ್ಲದೆ ದಿನ ಕಳೆಯೋದೇ ಕಷ್ಟವಾಗಿತ್ತು. ಆದ್ರೆ ಗ್ಯಾಪ್ ಸಿಕ್ಕಾಗ್ಲೆಲ್ಲ ಉದಯ್ ಮನೆಗೆ ಬರ್ತಿದ್ದ. ಅವನು ಬಂದ ಸುದ್ದಿ ಕೇಳಿ ಆಂಟಿ ಮನೆ ಸೇರ್ತಿದ್ದ ಜ್ಯೋತಿ ತಿಂಗಳಿಗೆ ಒಂದೋ ಎರಡೋ ಸಲ ಉದಯ್ ಜೊತೆ ತನ್ನ ಕಾಮದಾಸೆಯನ್ನ ತೀರಿಸಿಕೊಳ್ತಿದ್ಲು. ಹೀಗೆ ಉದಯ್ ಮನೆಗೆ ಬರದೆ ತುಂಬಾನೇ ದಿನಗಳಾಗಿದ್ವು. ಆಗ ಜ್ಯೋತಿ ಅವನಿಲ್ದೆ ಒದ್ದಾಡಿದ್ಲು. ಇತ್ತ ಉದಯ್ಗೂ ಜ್ಯೋತಿನ ಬಿಟ್ಟು ಇರೋಕೆ ಆಗ್ತಿರ್ಲಿಲ್ಲ. ತಾನು ಕೆಲಸಕ್ಕೆ ಸೇರಿದ ಕಂಪನಿಯಲ್ಲಿ ಕಾಡಿ ಬೇಡಿ ತನ್ನ ಊರಿಗೆ ವಾಪಸ್ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದ. ಉದಯ್ ಬರ್ತಿರೋ ವಿಷಯ ಕೇಳ್ತಿದ್ದಂತೆ ಜ್ಯೋತಿ ಒಳಗಿದ್ದ ಕಾಮಕ್ಕೆ ಕಿಡಿ ಸೋಕಿ ಬೆಂಕಿಯಾಗಿತ್ತು. ಉದಯ್ ಊರಿಗೆ ಬರ್ತಿದ್ದಂತೆ ಜ್ಯೋತಿಯ ಆ ಬೆಂಕಿಗೆ ನೀರು ಹಾಕಿ ಅದರ ಬಿಸಿಯನ್ನ ತಣ್ಣಗಾಗಿಸಿದ್ದ. ಹೀಗೆ ಇವರಿಬ್ಬರ ಕಾಮದಾಟ 3 ಹಗಲು 6 ರಾತ್ರಿಯವರೆಗೂ ಮುಂದುವರೆದಿತ್ತು.
ಜ್ಯೋತಿ ಗಂಡ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿದ್ರು ಕ್ರೈಮ್ ಇನ್ವೆಸ್ಟಿಗೇಷನ್ ಅಲ್ಲಿ ಪಳಗಿದ್ದ. ಅಲ್ಲದೆ ಇಂಗ್ಲಿಷ್ ನಲ್ಲೂ ಸಖತ್ತಾಗಿ ಟ್ಯಾಲೆಂಟ್ ಇತ್ತು. ಹೀಗಾಗಿ ಅವನಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಒಳ್ಳೆ ಗೌರವವಿತ್ತು. ಜೊತೆಗೆ ಅಷ್ಟೇ ಕೆಲಸಗಳು ಕೂಡ ಇರ್ತಿದ್ವು. ಕ್ರೈಮ್ ಇನ್ವೆಸ್ಟಿಗೇಷನ್ಗೆ ಅಂತ ಹೋದ್ರೆ ಕೆಲವು ಸಲ 2-3 ದಿನ ಆದ್ರೂ ಮನೆಗೆ ಬರ್ತಿರ್ಲಿಲ್ಲ. ಆದ್ರೆ ಅವನಿಗೆ ಮಕ್ಕಳಂದ್ರೆ ಪ್ರಾಣ. ಎಷ್ಟೇ ಕೆಲಸ ಇದ್ರೂ ವಿಡಿಯೋ ಕಾಲ್ ಮಾಡಿ ಮಕ್ಕಳ ಜೊತೆ ಮಾತಾಡೋದನ್ನ ಮಿಸ್ ಮಾಡ್ತಾ ಇರ್ಲಿಲ್ಲ. ಅತ್ತ ಗಂಡ ಕೆಲಸದ ನಿಮಿತ್ತ ಕ್ರೈಮ್ ಲೋಕದಲ್ಲಿ ತೇಲ್ತಿದ್ರೆ ಇತ್ತ ಹೆಂಡತಿ ಉದಯ್ ಜೊತೆ ಕಾಮಲೋಕದಲ್ಲಿ ಮುಳುಗಿ ತೇಲ್ತಿದ್ಲು. ಹೀಗೆ ತಿಂಗಳಾನುಗಟ್ಲೆ ಕಾಮದ ಲೋಕದಲ್ಲಿ ಕಳೆದು ಹೋಗ್ತಿದ್ದ ಜ್ಯೋತಿಯ ಬಗ್ಗೆ ಯಾರಿಗೂ ಕೂಡ ಅನುಮಾನ ಬಂದಿರಲಿಲ್ಲ. ಯಾಕಂದ್ರೆ ಅಷ್ಟು ನೀಟಾಗಿ ಜ್ಯೋತಿ ಅವಳ ಅಕ್ರಮ ಸಂಬಂಧವನ್ನ ಮೇಂಟೈನ್ ಮಾಡ್ತಿದ್ಲು. ಹೀಗೆ ಒಂದು ದಿನ ಮನೆಯಲ್ಲಿ ಒಂದು ಸಣ್ಣ ಫಂಕ್ಷನ್ಗಾಗಿ ಜ್ಯೋತಿ ಗಂಡ ಧ್ಯಾನ್ ಸಿಂಗ್ ತನ್ನ ಬಂಧುಗಳನ್ನ ಮನೆಗೆ ಕರೆದಿದ್ದ. ಈ ಹಬ್ಬಕ್ಕೆ ಅಂತಾನೆ ಒಂದು ವಾರ ರಜೆ ಕೂಡ ಹಾಕಿದ್ದ. ಅಲ್ಲದೆ ಆದಷ್ಟು ಬೇಗ ನಿಂಗೆ ಪ್ರಮೋಷನ್ ಕೂಡ ಸಿಗುತ್ತೆ ಅಂತ ಅಧಿಕಾರಿಗಳು ಭರವಸೆ ಕೊಟ್ಟಿದ್ರಿಂದ ಮನೆಯಲ್ಲಿ ಹಬ್ಬದ ಕಳೆ ಜೋರಾಗಿತ್ತು. ಆದ್ರೆ ಇದು ಸೂತಕದ ಕಳೆಯಾಗಿ ಬದಲಾಗೋದಕ್ಕೆ ಕೆಲವೇ ದಿನಗಳು ತಗೊಂಡಿದ್ವು. ಗಂಡ ಒಂದು ವಾರ ರಜೆ ಹಾಕಿದ್ರಿಂದ ಜ್ಯೋತಿಗೆ ಉದಯ್ನ ಸೇರೋದು ಕಷ್ಟವಾಗಿತ್ತು. ಆಂಟಿ ಅಂತ ಪಕ್ಕದ ಮನೆಗೆ ಹೋದ್ರೂ ಕೂಡ ತುಂಬಾ ಸಮಯ ಇರೋಕೆ ಆಗ್ತಿರ್ಲಿಲ್ಲ. ಗಂಡ ಅಂದ್ರೆ ಎಷ್ಟು ಭಯನೋ ಉದಯ್ ಅಂದ್ರೆ ಅಷ್ಟೇ ಹುಚ್ಚು ಇವಳಿಗಿತ್ತು. ಹೀಗೆ ಸಾಕಷ್ಟು ಕೆಲಸಗಳ ನಡುವೆ ಹಬ್ಬ ಕಳೆದೇ ಹೋಗಿತ್ತು. ಬಂಧುಗಳ ಪೈಕಿ ಸ್ವಲ್ಪ ಜನ ಇನ್ನು ಮನೆಯಲ್ಲೇ ಇದ್ರು. ಇತ್ತ ಉದಯ್ ಪದೇ ಪದೇ ಜ್ಯೋತಿನ ಕಾಮಕ್ಕೆ ಆಹ್ವಾನಿಸ್ತಿದ್ದ. ಒಂದು ಸಲ ಬಂದು ಹೋಗು ಅಂತ ಉದಯ್ ಜ್ಯೋತಿಗೆ ಸಿಗ್ನಲ್ ಕೊಡ್ತಿದ್ದ. ಅವಳಿಗೂ ಒಂದು ವಾರ ಗ್ಯಾಪ್ ಆಗಿದ್ರಿಂದ ತಡೆಯೋಕೆ ಆಗದೆ ಒದ್ದಾಡಿ ಹೋಗಿದ್ಲು. ಕಳೆದ ವರ್ಷ ಏಪ್ರಿಲ್ 28ರಂದು ಉದಯ್ ಜ್ಯೋತಿಗೆ ರಾತ್ರಿ ಮನೆ ಮೇಲೆ ಬಾ ಅಂತ ಹೇಳಿದ್ದ. 5 ನಿಮಿಷದಲ್ಲಿ ಕೆಲಸ ಮುಗಿಸೋಣ ಅಂತ ಉದಯ್ ಜ್ಯೋತಿಗೆ ಹೇಳಿದ್ದ. ಉದಯ್ ರಾತ್ರಿ ಆಗ್ತಿದ್ದಂತೆ ಬಿಲ್ಡಿಂಗ್ ಮೇಲಿಂದ ಜಂಪ್ ಮಾಡಿ ನೀರಿನ ಟ್ಯಾಂಕಿ ಕಟ್ಟಿದ ಸಣ್ಣ ರೂಮ್ ನಂತಿದ್ದ ಜಾಗದಲ್ಲಿ ಜ್ಯೋತಿಗಾಗಿ ಕಾಯ್ತಿದ್ದ. ಗಂಡ ಮನೆಯಿಂದ ಒಂದು ಸಣ್ಣ ಕೆಲಸ ಇದೆ ಅಂತ ಹೊರಗೆ ಹೋಗಿದ್ದ. ಮನೆಯಲ್ಲಿದ್ದ ಕೆಲವು ಬಂಧುಗಳು ಮಾತಲ್ಲಿ ಮುಳುಗಿದ್ರು. ಇದೇ ಸರಿಯಾದ ಟೈಮ್ ಅನ್ಕೊಂಡ ಜ್ಯೋತಿ ಗಂಡ ಮನೆಯಿಂದ ಹೊರಗೆ ಹೋಗ್ತಿದ್ದಂತೆ ಟೆರೆಸ್ ಮೇಲೆ ಹೋಗಿದ್ಲು. ಜ್ಯೋತಿ ಬರೋದನ್ನೇ ಕಾಯ್ತಿದ್ದ ಉದಯ್ ಜ್ಯೋತಿನ ಕಂಡ ತಕ್ಷಣವೇ ಹಸಿ ಮಾಂಸ ತುಂಬಿರೋ ಜಿಂಕೆ ಮೈ ಮೇಲೆ ಹುಲಿ ಹಾರೋ ತರ ಅವಳನ್ನ ಹಿಡಿದು ಮುದ್ದಾಡಿದ್ದ. ವಾರಕ್ಕೂ ಮೇಲೆ ಗ್ಯಾಪ್ ಆಗಿದ್ರಿಂದ ಜ್ಯೋತಿಗೂ ಕಾಮನಾಡಿಗಳು ತಾಂಡವವಾಡೋಕೆ ಶುರು ಮಾಡಿದ್ವು. ಆತುರದಲ್ಲೇ ಜ್ಯೋತಿಯನ್ನ ಉದಯ್ ಬೆತ್ತಲು ಮಾಡಿದ್ದ. ಹೀಗೆ ಪ್ರಿಯಕರನೊಂದಿಗೆ ಬೆತ್ತಲಾದ ಜ್ಯೋತಿ ಉದಯ್ನ ಕಾಮಪಾಶಕ್ಕೆ ಸಿಲುಕಿ ಸುಖದ ಉತ್ತುಂಗವೇರಿದ್ಲು. ಕಾಮ ನಾ ತುರಾಣಾಂ ನಾ ಭಯ ನಾ ಲಜ್ಜಾ ಅನ್ನೋ ಗಾದೆಗೆ ತಕ್ಕಂತೆ ಜ್ಯೋತಿ ಹಾಗೂ ಉದಯ್ ದೇಹಗಳು ಒಂದಾಗಿ ಹೋಗಿದ್ವು. ಅಕ್ಕಪಕ್ಕದಲ್ಲಿ ಏನ್ ನಡೀತಿದೆ ಅನ್ನೋ ಅರಿವು ಇಲ್ಲದೆ ಕಾಮದ ಅಮಲಿನಲ್ಲಿ ಇಬ್ರು ತೇಲ್ತಿದ್ರು. ತುಂಬಾ ಹೊತ್ತಾದ್ರೂ ಟೆರೆಸ್ ಮೇಲೆ ಹೋಗಿದ್ದ ತಾಯಿ ಬರದೇ ಇದ್ದದನ್ನ ನೋಡಿದ ಇವಳ 3 ವರ್ಷದ ಮಗ ಜತಿನ್ ತಾಯಿನ ಹುಡುಕೊಂಡು ಟೆರೆಸ್ ಮೇಲೆ ಬಂದಿದ್ದ. ಹೀಗೆ ಬಂದಿದ್ದ ಜತಿನ್ ತಾಯಿಯ ಕಾಮದಾಟವನ್ನ ಕಣ್ಣಾರೆ ಕಂಡಿದ್ದ. ಉದಯ್ ಜ್ಯೋತಿಯನ್ನ ಹೊತ್ತಿಸೋ ಬರದಲ್ಲಿ ಮುಳುಗಿದ್ದು ಜತಿನ್ನ ಗಮನಿಸಿರ್ಲಿಲ್ಲ. ಆದ್ರೆ ಜ್ಯೋತಿ ಮಾತ್ರ ಆಗಾಗ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಬರ್ತಾರಾ ಅಂತ ನೋಡ್ತಿದ್ದಾಗ್ಲೇ ಜಿತಿನ್ ನೋಡಿ ಶಾಕ್ ಆಗಿದ್ಲು. ಮಗನನ್ನ ಕಂಡ ತಕ್ಷಣ ಜ್ಯೋತಿಯ ಎದೆ ಬಡಿತ ನಿಂತು ಹೋಗಿತ್ತು. ಮಗನಿಗೆ 3 ವರ್ಷ ವಯಸ್ಸು, ಆಗಷ್ಟೇ ತೊದಲು ಮಾತುಗಳನ್ನ ಕಲ್ತಿದ್ದ. ಹೀಗಾಗಿ ಅಪ್ಪನಿಗೆ ವಿಷಯ ಹೇಳಿದ್ರೆ ನಮ್ಮ ಕತೆ ಮುಗೀತು ಅಂತ ಜ್ಯೋತಿ ಯೋಚಿಸಿ ಉದಯ್ನ ಪಕ್ಕಕ್ಕೆ ತಳ್ಳಿದ್ಲು. ಕಾಮದ ತುದಿಯಲ್ಲಿದ್ದ ಉದಯ್ಗೆ ಏನಾಗ್ತಿದೆ ಅಂತ ಗೊತ್ತಾಗದೆ ಮೇಲೆದ್ದಿದ್ದ.
ಜತಿನ ಕಂಡ ಉದಯ್ಗೆ ಜೀವವೇ ನಿಂತು ಹೋಗಿತ್ತು. ಇವನನ್ನ ಇಲ್ಲೇ ಟೆರೆಸ್ ಮೇಲಿಂದ ತಳ್ಳಿ ಬಿಡೋಣ ಅಂತ ಉದಯ್ ಜ್ಯೋತಿಗೆ ಹೇಳಿದ್ದ. ಗಂಡನ ಮೇಲಿನ ಭಯದಿಂದ ಮಗ ಅನ್ನೋದನ್ನು ಮರೆತ ಜ್ಯೋತಿ ಒಂದು ಕ್ಷಣವೂ ಯೋಚಿಸದೆ 3 ವರ್ಷದ ಮಗ ಜತಿನ್ನ ಮನೆ ಮೇಲಿಂದ ಎತ್ತಿ ಕೆಳಗೆ ಎಸೆದೇ ಬಿಟ್ಟಿದ್ಲು ಈ ಪಾಪಿ ತಾಯಿ. ಪುಟ್ಟ ಕಂದನಾಗಿದ್ರಿಂದ ಕೆಳಗೆ ಬಿದ್ದ ಜತಿನ್ ತಲೆಗೆ ತೀವ್ರ ಗಾಯವಾಗಿತ್ತು. ಮೇಲಿಂದ ಮಗನನ್ನ ಎಸೆದು ಪ್ರಿಯಕರ ಬಿಚ್ಚಿದ್ದ ಬಟ್ಟೆಯನ್ನ ಸರಿ ಮಾಡ್ಕೊಂಡು ಜ್ಯೋತಿ ಮೊಸಳೆ ಕಣ್ಣೀರು ಸುರಿಸ್ತಾ ಕೆಳಗೆ ಬಂದಿದ್ಲು. ನನ್ನ ಮಗನಿಗೆ ಏನಾಯ್ತು ಅಂತ ಕೆಳಗೆ ಓಡೋಡಿ ಬಂದು ಮೊಸಳೆ ಕಣ್ಣೀರು ಸುರಿಸಿದ್ಲು. ಇತ್ತ ಎಲ್ಲರೂ ಸೇರ್ಕೊಂಡು ಜಿತಿನ್ನ ಆಸ್ಪತ್ರೆಗೆ ಸೇರಿಸಿದ್ರು. ಅತ್ತ ಉದಯ್ ರಾತ್ರೋರಾತ್ರಿ ಆಫೀಸ್ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಬಟ್ಟೆ ಬರೆ ತಗೊಂಡು ಊರು ಬಿಟ್ಟಿದ್ದ. ಟ್ರೀಟ್ಮೆಂಟ್ ನಡೀತಿರುವಾಗ್ಲೇ ಘಟನೆ ನಡೆದ ಎರಡನೇ ದಿನ ಅಂದ್ರೆ ಕಳೆದ ವರ್ಷ ಏಪ್ರಿಲ್ 30ರಂದು ಪುಟ್ಟ ಕಂದ ಜಿತಿನ್ ಇಹಲೋಕವನ್ನ ತ್ಯಜಿಸಿದ್ದ. ನಾನು ಬಟ್ಟೆ ತರೋದಕ್ಕೆ ಅಂತ ಮೇಲೆ ಹೋಗುವಾಗ ಬೇಡ ಬೇಡ ಅಂದ್ರು ಜಿತಿನ್ ಹಿಂದೆ ಬಂದಿದ್ದ. ನಾನು ಅವನ ಕಡೆ ಗಮನ ಕೊಡ್ಲಿಲ್ಲ. ಈ ವೇಳೆ ಮೇಲಿಂದ ಜಾರಿ ಬಿದ್ದಿದ್ದಾನೆ ಅಂತ ಜ್ಯೋತಿ ಎಲ್ಲರ ಹತ್ರನೂ ಕತೆ ಕಟ್ತಿದ್ಲು. ಶುರುವಲ್ಲಿ ಧ್ಯಾನ್ ಸಿಂಗ್ಗೆ ಹೆಂಡತಿ ಮಾತಿನ ಮೇಲೆ ನಂಬಿಕೆ ಇರಲಿಲ್ಲ. ಆದ್ರೆ ಮಗ ಅಂದ್ರೆ ಅವಳಿಗೂ ತುಂಬಾನೇ ಪ್ರೀತಿ ಇತ್ತು. ಅಲ್ಲದೆ ಮಗನನ್ನ ಕೊಲೆ ಮಾಡೋಕೆ ಯಾವುದೇ ಕಾರಣ ಆಗ್ಲಿ ಧೈರ್ಯ ಆಗ್ಲಿ ಹೆಂಡತಿ ಜ್ಯೋತಿಗೆ ಇಲ್ಲ ಅಂತ ಅವಳ ಮಾತನ್ನ ಅವನು ನಂಬಿದ್ದ. ಆದ್ರೆ ಅತ್ತೆ ಮಾತ್ರ ಸೊಸೆಯ ಮೇಲೆ ಅನುಮಾನ ಪಟ್ಟಿದ್ಲು. ಅಲ್ಲೇ ಮೇಲೆ ಇದ್ದ ಮಗನ ಮೇಲೆ ಗಮನ ಇರ್ಲಿಲ್ವಾ, ಏನೋ ತಪ್ಪು ಮಾಡಿದ್ದಾಳೆ, ಅದಕ್ಕೆ ಸಾಯಿಸಿದ್ದಾಳೆ ಅಂತ ಎಲ್ಲರ ಮುಂದೆನೆ ಸೊಸೆಯನ್ನ ಬೈತಿದ್ಲು. ಆದ್ರೆ ಇದಕ್ಕೆ ಕಾಲನೇ ಉತ್ತರ ಕೊಡಬೇಕು ಅಂತ ಬಂದ ನೆಂಟರೆಲ್ಲ ತಮ್ಮ ತಮ್ಮ ಊರುಗಳತ್ತ ಮುಖ ಮಾಡಿದ್ರು. ಆ ದಿನದ ಪರಿಸ್ಥಿತಿ ಭಯಕ್ಕೆ ಜ್ಯೋತಿ ಮಗನನ್ನ ಕೊಲೆ ಮಾಡಿದ್ಲು. ಆದ್ರೆ ಅವನ ತುಂಟಾಟ, ಮಾತು, ನಗು ಎಲ್ಲವೂ ನೆನಪಾಗಿ ಅವಳು ಖಿನ್ನತೆಗೆ ಒಳಗಾಗಿದ್ಲು. ಇತ್ತ ಮಗನೂ ಇಲ್ಲ, ಅತ್ತ ಪ್ರಿಯಕರ ಅವತ್ತು ಊರು ಬಿಟ್ಟವನು ಈವರೆಗೂ ಪತ್ತೆ ಇಲ್ಲ ಅಂತ ಜ್ಯೋತಿ ಡಿಪ್ರೆಷನ್ಗೆ ಹೋಗಿದ್ಲು. ಆದ್ರೆ ಮಗ ಸತ್ರು ಇವಳ ದೇಹದಲ್ಲಿದ್ದ ಕಾಮವಾಂಛೆ ಮಾತ್ರ ಇನ್ನೂ ಕರಗಿರ್ಲಿಲ್ಲ. ಹೀಗೆ ಅಲ್ಪ ಸ್ವಲ್ಪ ಧೈರ್ಯದಲ್ಲಿ ಎಲ್ಲರನ್ನ ನಂಬಿಸಿ ಉದಯ್ಗೆ ಕಾಲ್ ಮಾಡಿ ಊರಿಗೆ ಬಾ ಅಂತ ಜ್ಯೋತಿ ಕರೆದಿದ್ಲು. ಆದ್ರೆ ಅವನು ಮಾತ್ರ ಆ ಕಡೆ ತಲೆ ಕೂಡ ಹಾಕಿರ್ಲಿಲ್ಲ. ಅಲ್ಲಿವರೆಗೂ ಈಗ್ಲೇ ಮದುವೆ ಬೇಡ ಅಂತಿದ್ದ ಉದಯ್ ನಾನು ಮದುವೆ ಮಾಡ್ಕೋತೀನಿ ಅಂತ ತಂದೆ ತಾಯಿಗೆ ಹೇಳಿದ್ದ. ಅಲ್ಲದೆ ಹೆಣ್ಣು ನೋಡೋಕೆ ಹೋಗಿ ಬರೋದು ಮಾಡ್ತಾ ಜ್ಯೋತಿಯ ಸಹವಾಸವನ್ನ ಬಿಟ್ಟಿದ್ದ. ಇತ್ತ ಜ್ಯೋತಿ ಮಗನ ನೆನಪಲ್ಲಿ ನಿದ್ದೆಯಲ್ಲಿ ಕನವರಿಸೋದು, ಇದ್ದಕ್ಕಿದ್ದಂತೆ ಜೋರಾಗಿ ಕೂಗೋದು ಮಾಡ್ತಿದ್ಲು. ಕೊನೆಗೆ ಆಕೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ಲು. ಎಲ್ಲಿ ನೋಡಿದ್ರು ನಂಗೆ ನನ್ನ ಮಗನೇ ಕಾಣಿಸ್ತಿದ್ದಾನೆ ಅಂತ ಮನೆಯಲ್ಲಿ ಒಬ್ಬಳೇ ಕಣ್ಣೀರು ಹಾಕ್ತಿದ್ಲು. ಡಾಕ್ಟರ್, ಜ್ಯೋತಿಷಿ, ಮಂತ್ರವಾದಿಗಳು ಅಂತ ಯಾರ ಹತ್ರ ಕರ್ಕೊಂಡು ಹೋದ್ರು ಅವಳ ಮಾನಸಿಕ ರೋಗ ಮಾತ್ರ ವಾಸಿಯಾಗಿರ್ಲಿಲ್ಲ. ನನ್ನ ಮಗನ ಆತ್ಮ ನನ್ನ ಸುತ್ತ ತಿರುಗ್ತಿದೆ, ನಾನು ಕುಂತ್ರು ನಿಂತ್ರು ಊಟ ಮಾಡ್ತಿದ್ರು ಅವನು ನನ್ನೇ ನೋಡ್ತಿದ್ದಾನೆ ಅಂತ ಜ್ಯೋತಿ ಕಣ್ಣೀರು ಹಾಕ್ತಿದ್ಲು. ಮಗನ ಆತ್ಮ ನನ್ನ ಸುತ್ತ ಸುತ್ತಾ ಇದೆ ಅಂತಿದ್ದ ಜ್ಯೋತಿ ಕನಸಲ್ಲಿ ಮಗ ಬಂದು ಮಾತನಾಡಿದ್ದನ್ನ ಕನವರಿಸಿದ್ಲು. ಕನಸಲ್ಲಿ ಬಂದಿದ್ದ ಮಗ ತಾಯಿಗೆ ಒಂದು ಮಾತು ಹೇಳಿದ್ದ, ಅಪ್ಪ ತುಂಬಾ ಒಳ್ಳೆಯವರು, ನೀನು ನನ್ನ ಹೇಗೆ ಸಾಯಿಸ್ದೆ ಅಂತ ಅವರಿಗೆ ಹೇಳ್ಬಿಡು, ಇಲ್ಲ ಅಂದ್ರೆ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ ಅನ್ನೋ ಥರ ಜ್ಯೋತಿಗೆ ಕನಸುಗಳು ಬೀಳೋದಕ್ಕೆ ಶುರುವಾಗಿತ್ತು. ಆ ಮಾತಿಗೆ ಹೆದರಿದ ಜ್ಯೋತಿ ಒಂದು ದಿನ ಕುಟುಂಬದವರ ಹತ್ರ ತನ್ನ ಅಕ್ರಮ ಸಂಬಂಧ ಮತ್ತು ಮಗನನ್ನ ಕೊಂದ ವಿಚಾರವನ್ನ ಹೇಳಿದ್ಲು. ಜ್ಯೋತಿಯ ಅಕ್ರಮ ಸಂಬಂಧದ ವಿಚಾರ ಕೇಳಿ ಪ್ರತಿಯೊಬ್ರು ಶಾಕ್ ಆಗಿದ್ರು. ಜ್ಯೋತಿ ತನ್ನ ತಪ್ಪನ್ನ ಒಪ್ಕೊಳ್ತಿದ್ದಂತೆ ಒಂದು ವಾರದವರೆಗೂ ಹೆಂಡತಿ ಜೊತೆ ಇದ್ದು ಘಟನೆಯ ಇಂಚಿಂಚು ವಿವರವನ್ನ ಗಂಡ ಧ್ಯಾನ್ ಸಿಂಗ್ ತಿಳ್ಕೊಂಡಿದ್ದ.
ಅಲ್ಲದೆ ಕ್ರೈಮ್ ಸೀನ್ ನ ರೀಕ್ರಿಯೇಟ್ ಮಾಡಿ ತನ್ನ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದ. ಕೊಲೆ ಮಾಡಿರೋದಾಗಿ ಹೆಂಡತಿನೇ ಒಪ್ಕೊಂಡ್ರು ಅದಕ್ಕೆ ಟೆಕ್ನಿಕಲ್ ಎವಿಡೆನ್ಸ್ ಇಲ್ಲ ಅಂದ್ರೆ ಆಕೆಯನ್ನ ಮಾನಸಿಕ ರೋಗಿ ಅಂತ ಕೋರ್ಟ್ ಅವಳಿಗೆ ಯಾವುದೇ ಶಿಕ್ಷೆಯನ್ನ ಕೊಡೋದಿಲ್ಲ. ಹೀಗಾಗಿ ಕ್ರೈಮ್ ಡಿಪಾರ್ಟ್ಮೆಂಟ್ ನಲ್ಲಿದ್ದ ಧ್ಯಾನ್ ಸಿಂಗ್ ಹೆಂಡತಿ ಕಾಮದಾಟದ ಪ್ರತಿಯೊಂದು ಎಪಿಸೋಡ್ ನು ಇಂಚಿಂಚಾಗಿ ಕಲೆಕ್ಟ್ ಮಾಡಿದ್ದ. ತನ್ನ ಮಗನನ್ನ ಕೊಂದ ಉದಯ್ ಮತ್ತೆ ಜ್ಯೋತಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸಬೇಕು ಅಂತ ಧ್ಯಾನ್ ಸಿಂಗ್ ನಿರ್ಧರಿಸಿದ್ದ. ಅದಕ್ಕಾಗಿ ಹೆಂಡತಿ ಉದಯ್ಗೆ ಫೋನ್ ಮಾಡಿ ಮಾತಾಡಿರೋ ಕಾಲ್ ಡೀಟೇಲ್ಸ್ ನ ಕೂಡ ತಗೊಂಡಿದ್ದ. ಮಗನನ್ನ ನಾನೇ ಕೊಂದೆ ಅಂತ ಪ್ರತಿದಿನ ಅಳ್ತಿದ್ದ ಹೆಂಡತಿ ಎಲ್ಲಾ ವಿಚಾರ ಹೇಳಿದ್ಲು. ಆದ್ರೂ ಕೂಡ ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ, ಏನು ಮಾಡಲ್ಲ ಅಂತ ಸಮಾಧಾನ ಮಾಡ್ತಿದ್ದ ಗಂಡ ತನ್ನ ಪೊಲೀಸ್ ಬುದ್ಧಿಯಿಂದ ತನಗೆ ಬೇಕಾದ ಎಲ್ಲಾ ಸಾಕ್ಷಿಗಳನ್ನ ಕಲೆ ಹಾಕ್ತಿದ್ದ. ಇಷ್ಟೆಲ್ಲ ಆದ್ರೂ ಸಹ ಗಂಡ ಹೊರಗೆ ಹೋಗ್ತಿದ್ದಂತೆ ಉದಯ್ಗೆ ಕಾಲ್ ಮಾಡಿ ಮಾತಾಡ್ತಿದ್ಲು ಜ್ಯೋತಿ. ಗಂಡನಿಗೆ ಗೊತ್ತಾಗ್ಬಾರ್ದು ಅಂತ ಅವನು ಮನೆಗೆ ಬರೋದ್ರ ಒಳಗೆ ನಂಬರ್ನ ಡಿಲೀಟ್ ಮಾಡ್ತಿದ್ಲು. ಆದ್ರೆ ಇದು ಧ್ಯಾನ್ ಸಿಂಗ್ ಗಮನಕ್ಕೆ ಬಂದು ಇಷ್ಟಾದ್ರೂ ಇವಳಿಗೆ ಬುದ್ಧಿ ಬಂದಿಲ್ವಲ್ಲ ಅಂತ ಗಂಡ ದುಃಖ ಪಟ್ಟಿದ್ದ. ಹೀಗೆ ಎಲ್ಲಾ ಸಾಕ್ಷಿಗಳನ್ನ ಕಲೆ ಹಾಕಿ ಕೇಸ್ ಫೈಲ್ ಮಾಡಿದ್ದ ಧ್ಯಾನ್ ಸಿಂಗ್ ಒಂದು ಸಣ್ಣ ಕೆಲಸ ಇದೆ ಬಾ ಅಂತ ಒಂದು ದಿನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಜ್ಯೋತಿನ ಲಾಕ್ ಮಾಡಿದ್ದ. ಆದ್ರೆ ಪೊಲೀಸರ ಮುಂದೆ ಡ್ರಾಮಾ ಮಾಡಿದ್ದ ಈ ಮಹಾನಟಿ ನಾನು ಕೊಲೆ ಮಾಡೇ ಇಲ್ಲ, ಗಂಡನ ಹತ್ರ ನಾನು ಏನು ಹೇಳಿಲ್ಲ ಅಂತ ಉಲ್ಟಾ ಹೊಡೆಯೋಕೆ ಶುರು ಮಾಡಿದ್ಲು. ಆದ್ರೆ ಇರೋ ಸಾಕ್ಷಿಗಳನ್ನೆಲ್ಲ ಪರಿಶೀಲನೆ ಮಾಡಿ ವಿಚಾರಣೆ ಚುರುಕು ಮಾಡಿದ ಮೇಲೆ ಜ್ಯೋತಿಯ ಅಸಲಿ ಬಂಡವಾಳ ಬಯಲಿಗೆ ಬಂದಿತ್ತು. ಅಲ್ಲದೆ ಉದಯ್ನ ಅರೆಸ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಿದ್ದಂತೆ ಪೆಂಟ್ ಹೌಸ್ ನಿಂದ ಹಿಡಿದು ಸಿಂಟ್ಯಾಕ್ಸ್ ವರೆಗೂ ನಡೆದ ಎಲ್ಲಾ ಕಾಮಕತೆಯನ್ನ ಇಂಚಿಂಚಾಗಿ ವಿವರಿಸಿದ್ದ. ಕೊನೆಗೆ ಇಬ್ಬರನ್ನು ಎದುರು ಬದುರು ಕೂರಿಸಿ ವಿಚಾರಣೆ ಮಾಡಿಸಿ ಇಬ್ಬರ ಬಾಯಿಂದ ನಿಜವನ್ನ ಪೊಲೀಸರು ಹೊರತೆಗೆಸಿದ್ರು. ಹೀಗೆ ಇಬ್ರು ತಮ್ಮ ತಪ್ಪನ್ನ ಒಪ್ಪಿಕೊಳ್ತಿದ್ದಂತೆ ಕೋರ್ಟ್ಗೆ ಈ ಅಮರ ಪ್ರೇಮಿಗಳನ್ನ ಹಾಜರುಪಡಿಸಿ ಜೈಲಿಗೆ ಕಳಿಸಿದ್ರು ಪೊಲೀಸರು. ಮಗ ತಾಯಿಯ ಕಾಮದಾಹಕ್ಕೆ ಈ ಹಾಳು ಲೋಕವನ್ನ ಬಿಟ್ಟು ಹೊರಟು ಹೋದ. ಇದ್ದೊಬ್ಬ ಮಗಳನ್ನಾದ್ರೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಧ್ಯಾನ್ ಸಿಂಗ್ ತಂದೆ ತಾಯಿನ ತನ್ನ ಮನೆಗೆ ಕರೆಸ್ಕೊಂಡು ಕಣ್ಣೀರು ಹಾಕಿದ್ದ. ಗಂಡ ಇದ್ರೂ ಕೂಡ ಪರಪುರುಷನ ಸುಖಕ್ಕೆ ಮನಸೋತ ಜ್ಯೋತಿ ತನ್ನ ಕಾಮದಾಹವನ್ನ ಕಡಿಮೆ ಮಾಡ್ಕೊಂಡಿದ್ದಿದ್ರೆ ಇವತ್ತು ಎಲ್ರೂ ಚೆನ್ನಾಗೇ ಇರ್ತಿದ್ರು. ಆದ್ರೆ ಇನ್ನೊಬ್ಬನ ಸಹವಾಸ ಮಾಡಿ ಇವತ್ತು ತನ್ನ ಮನೆಯ ನಂದಾದೀಪವನ್ನೇ ಆರಿಸಿಬಿಟ್ಲು ಈ ಜ್ಯೋತಿ. ಮುಂದಿನ ಜನ್ಮ ಅನ್ನೋದಿದ್ರೆ ಇಂಥ ತಾಯಿ ಹೊಟ್ಟೆಯಲ್ಲಿ ಯಾವ ಮಕ್ಕಳು ಹುಟ್ಟಬಾರ್ದು ಅಂತ ಕೇಳಿಕೊಳ್ತಾ ಈ ಪುಟ್ಟ ಕಂದನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.